Hello everyone, welcome back to my cooking vlog. ಇವತ್ತು ನಾನು ಸಂಕ್ರಾಂತಿ ಇನ್ನೇನು ಹತ್ತಿರ ಬಂದೇ ಬಿಡ್ತು ಅಲ್ವಾ, ಎಲ್ಲರ ಮನೆಯಲ್ಲೂ ಸಂಕ್ರಾಂತಿ ದಿನ ಬೆಳಗಿನ ತಿಂಡಿಗೆ ಸಿಹಿ ಪೊಂಗಲ್ ಹಾಗೆ ಖಾರ ಪೊಂಗಲ್ ಮಾಡೇ ಮಾಡ್ತೀವಿ. ಹಾಗಾಗಿ ತುಂಬಾ ಸುಲಭವಾಗಿ ಇಪ್ಪತ್ತು ನಿಮಿಷದ ಒಳಗಡೆ ನಾನು ಯಾವ ರೀತಿ ಸಿಹಿ ಪೊಂಗಲ್ ಹಾಗೆ ಖಾರ ಪೊಂಗಲ್ ಒಟ್ಟಿಗೆ ಪ್ರಿಪೇರ್ ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮುಕ್ಕಾಲು ಲೋಟ ಆಗುವಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಈ ಹೆಸರು ಬೇಳೆನ ಮೊದಲಿಗೆ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಸ್ವಲ್ಪ ಘಮ ಬರೋವರೆಗೆ ಹುರಿಬೇಕು. ತುಂಬ ಏನು ಕಲರ್ ಚೇಂಜ್ ಆಗಬೇಕು ಅಂತೇನಿಲ್ಲ. ನೋಡಿ, ಸ್ವಲ್ಪ ಘಮ ಬರ್ತಾ ಇದ್ದ ಹಾಗೆ ಅದನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಮುಕ್ಕಾಲು ಕಪ್ಪು ಹೆಸರು ಬೇಳೆಗೆ ಒಂದು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನೂ ಸಹ ಅದೇ ಹೆಸರು ಬೇಳೆನಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಅದು ಸ್ವಲ್ಪ ಬೆಚ್ಚಗಾಗುತ್ತೆ. ಅಕ್ಕಿನೆಲ್ಲ ಏನು ಹುರಿಬೇಕಾಗಿಲ್ಲ. ಇವಾಗ ಹುರಿದಿರೋ ಅಂಥ ಹೆಸರು ಬೇಳೆ ಅದ್ರ ಜೊತೆಗೆ ಅಕ್ಕಿ ಮಿಕ್ಸ್ ಮಾಡಿದ್ನಲ್ಲ, ಎರಡೂ ನೀಟಾಗಿ ಒಂದು ಎರಡರಿಂದ ಮೂರು ಸಲ ವಾಶ್ ಮಾಡ್ಕೊತಾ ಇದ್ದೀನಿ. ಹೆಸರು ಬೇಳೆ ಹುರಿದೆ ನೀವೇನಾದರೂ ಪೊಂಗಲ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಈ ಮಿಕ್ಸ್ ಮಾಡಿಟ್ಕೊಂಡು ತೊಳ್ಕೊಂಡಿದ್ದಂಥ ಹೆಸರುಬೇಳೆ ಹಾಗೆ ಅಕ್ಕಿನ ನಾನು ಕುಕ್ಕರ್ ಜಾರಿಗೆ ಹಾಕ್ತಾಯಿದ್ದೀನಿ. ಇವಾಗ ಎಷ್ಟು ಯಾವ ಲೋಟದಲ್ಲಿ ಅಳತೆ ಮಾಡಿ ತೊಗೊಂಡಿದ್ನಲ್ಲ ಹೆಸರುಬೇಳೆ ಹಾಗೆ ಅಕ್ಕಿ, ಅದೇ ಲೋಟದಲ್ಲಿ ನಾಲ್ಕು ಲೋಟ ಆಗುವಷ್ಟು ನೀರು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಲೋಟ ಆಗುವಷ್ಟು ಹಾಲು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಟ್ಟಿಗೆ ಬೇಳೆಯನ್ನು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಭಾಗ ಮಾಡ್ಕೋತೀನಿ ಆನಂತರ ಒಟ್ಟಿಗೆ ಸಿಹಿ ಪೊಂಗಲ್ ಹಾಗೆ ಖಾರ ಪೊಂಗಲಿಗೆ. ನಾನು ಯಾವತ್ತೂ ಖಾರ ಪೊಂಗಲ್ಗೂ ಅಷ್ಟೇ ಹಾಲು ಹಾಕ್ತೀನಿ, ಒಂದು ಲೋಟ ಆಗುವಷ್ಟು. ಕ್ರೀಮಿಯಾಗಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಖಾರ ಪೊಂಗಲ್ಲು. ಇನ್ನು ಸಿಹಿ ಪೊಂಗಲ್ಗಂತೂ ನಾವು ಹಾಕೇ ಹಾಕ್ತೀವಿ, ಹಾಗಾಗಿ ಒಟ್ಟಿಗೆ ಇಲ್ಲಿ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಲ್ ತೊಗೊಳ್ಳಿ ಸಾಕು. ತೀರಾ ಏನು ಎರಡೆರಡು ವಿಸಲ್ ಏನು ಬೇಕಾಗಿರೋದಿಲ್ಲ. ನೀರೆಲ್ಲ ಜಾಸ್ತಿ ಹಾಕಿರ್ತೀವಲ್ವ, ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಲೀಟರ್ ಕುಕ್ಕರ್ನೇ ತೊಗೊಂಡಿದ್ದೀನಿ. ಚಿಕ್ಕ ಲೀಟರ್ ಕುಕ್ಕರ್ಗೆ ಹಾಕಿದ್ರೆ ನೀರೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಹಾಗಾಗಿ ಒಂದು ವಿಸಲ್ ಸಹ ಆಗಿದೆ. ಇವಾಗ ಅದೊಂದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ಈ ಕಡೆ ನಾನು ಖಾರ ಪೊಂಗಲ್ ಹಾಗೆ ಸಿಹಿ ಪೊಂಗಲ್ಗೆ ಏನೇನು ಪದಾರ್ಥಗಳು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಖಾರ ಪೊಂಗಲ್ಗೆ ತುಂಬಾ ಸುಲಭ. ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಶುಂಠಿ, ಹಾಗೆ ಕೊಬ್ಬರಿ ಒಂದು ಅರ್ಧ ಹೋಳಾಗುವಷ್ಟು ತೊಗೊಂಡಿದ್ದೀನಿ. ಕೊಬ್ಬರಿ ನನಗೆ ಸಿಹಿ ಪೊಂಗಲಿಗೂ ಬೇಕು, ಖಾರ ಪೊಂಗಲಿಗೂ ಬೇಕು. ಹಾಗಾಗಿ ಅರ್ಧ ಹೋಳು ಪೂರ್ತಿ ನಾನು ತುರಿದಿಟ್ಕೋತಾ ಇದ್ದೀನಿ. ಆ ಕಡೆ ಪ್ರದೀಪ್ ನನಗೆ ಖಾರ ಪೊಂಗಲ್ಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ತರಕಾರಿ ಅಂದರೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಕೊಡ್ತಾ ಇದ್ದಾರೆ. ನನಗೆ ಹೆಬ್ಬೆರಳಲ್ಲಿ ಸ್ವಲ್ಪ ಹೊಸ ಚಾಕು ತೊಗೊಂಡಿದ್ವಿ ಅಮೆಝಾನಿಂದ ಆರ್ಡರ್ ಮಾಡಿ. ಅದು ಸ್ವಲ್ಪ ನಿನ್ನೆ ಮೊನ್ನೆ ಎಲ್ಲ ಹೆಬ್ಬೆರಳಿಗೆ ಸ್ವಲ್ಪ ಏಟಾಯಿತು ನನಗೆ. ಹಾಗಾಗಿ ಅಷ್ಟು ಪ್ರೆಷರ್ ಕೊಟ್ಟು ಯಾವುದೇ ತರಕಾರಿಗಳನ್ನ ಕಟ್ ಮಾಡೋಕ್ಕಾಗ್ತಾ ಇರಲಿಲ್ಲ ನನಗೆ. ಹಾಗಾಗಿ ಪ್ರದೀಪ್ ನನಗೆ ತರಕಾರಿ ಎಲ್ಲ ಕಟ್ ಮಾಡೋಕ್ಕೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ.
ಕೊಬ್ಬರಿ ತುರಿದಿದ್ದಾಗಿದೆ. ಹಾಗೆಯೇ ಇಲ್ಲಿ ಖಾರ ಪೊಂಗಲ್ಗೆ ಏನೇನು ಬೇಕು ಎಲ್ಲವನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸಿಹಿ ಪೊಂಗಲ್ಗೆ ಬೆಲ್ಲ ಬೇಕಲ್ವ, ಬೆಲ್ಲನ ನೋಡಿ ನಾನು ಈ ರೀತಿ ಸ್ಟೋರ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿರ್ತೀನಿ. ಅದೆಲ್ಲ ಅನ್ನ ಎಲ್ಲ ಕಂಪ್ಲೀಟಾಗಿ ಆರಿದೆ. ಮೊದಲಿಗೆ ಸಿಹಿ ಪೊಂಗಲ್ ಪ್ರಿಪೇರ್ ಮಾಡ್ಕೊಬಿಡೋಣ. ಇಲ್ಲಿ ನಾನು ಅರ್ಧ ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಪೀಸಸ್ ಬಂದುಬಿಡ್ತು, ಹಾಗಾಗಿ ನಾನು ಸ್ವಲ್ಪ ಕ್ವಾಂಟಿಟಿ ಹಾಗೆ ವಾಪಸ್ ಹಾಕಿದ್ದೀನಿ. ನೋಡಿಕೊಂಡು ಹಾಕ್ಕೊಳ್ಳಿ, ನೀವು ಎಷ್ಟು ಅನ್ನ ತೊಗೋತಾ ಇದ್ದೀರಾ ಅದೇ ಕಪ್ನಲ್ಲಿ ಅಷ್ಟೇ ಪ್ರಮಾಣ ಬೆಲ್ಲನೂ ಸಹ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಬೆಲ್ಲನ ಕರಗಿಸ್ಲಿಕ್ಕೆ ಇಡಿ ಮೊದಲು. ನೋಡಿ, ಈ ಕಡೆ ಅನ್ನ ಹಾಗೆ ಬೇಳೆ ಬೇಯೋಕ್ಕಿಟ್ಟಿದ್ನಲ್ಲ ಅದು ಸಹ ರೆಡಿಯಾಗಿದೆ. ಉದ್ರುದ್ರಾಗೇ ಇದೆ, ತುಂಬ ಸಾಫ್ಟಾಗಿ ಮುದ್ದೆ ಮುದ್ದೆ ಥರನೂ ಆಗಬಾರ್ದು. ಈ ಪ್ರಿಪೇರ್ ಮಾಡಿಟ್ಕೊಂಡಿರೋವಂಥ ಬೇಳೆ ಅನ್ನದಲ್ಲೇ ನಾನು ಒಂದು ಲೋಟ ಒಂದು ಕಪ್ ಆಗುವಷ್ಟು ಸಿಹಿ ಪೊಂಗಲ್ಗೆ ತೆಗೆದಿಟ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತೆಗೆದಿಟ್ಕೊಳ್ಳಿ. ನಮ್ಮ ಮನೆಯಲ್ಲಿ ಸಿಹಿ ಪೊಂಗಲ್ ಸ್ವಲ್ಪ ಕಡಿಮೆ ತಿನ್ನೋದು, ಹಾಗಾಗಿ ನಾನು ಸಣ್ಣ ಬೌಲ್ನಲ್ಲಿ ಒಂದು ಬೌಲ್ ಆಗುವಷ್ಟು ಅನ್ನ ಹಾಗೆ ಬೇಳೆನ ತೆಗೆದಿಟ್ಕೋತಾ ಇದ್ದೀನಿ. ಈ ಕಡೆ ನೋಡಿ ಬೆಲ್ಲ ಸಹ ಕರಗಿದೆ. ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು, ಯಾವುದೇ ರೀತಿ ಪಾಕ ಬೇಕಾಗಿಲ್ಲ. ಈ ಕರ್ಗಿರೋ ಅಂಥ ಬೆಲ್ಲಗೆ ನಾನು ಏನು ಹೆಸರುಬೇಳೆ ಅನ್ನನ ಒಂದು ಕಪ್ ಆಗುವಷ್ಟು ಅಳತೆ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲದ ಪಾಕ ಏನಾದರೂ ಗಟ್ಟಿ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ಸಿಹಿ ಪೊಂಗಲ್ಗೂ ಗಟ್ಟಿ ಆಗಿಬಿಡುತ್ತೆ. ಆನಂತರ ಸ್ವಲ್ಪ ತೆಳುವಾಗೇ ಮಾಡ್ಕೊಳ್ಳಿ, ತಣ್ಣಗಾದ ನಂತರ ಕರೆಕ್ಟಾಗಿರುತ್ತೆ ಹದ. ಆವಾಗ ಇದಕ್ಕೆ ಸ್ವಲ್ಪ ಫ್ರೆಶ್ಶಾಗಿ ಕುಟ್ಟಿ ಪುಡಿ ಮಾಡಿದಂಥ ಏಲಕ್ಕಿ ಪುಡಿನ ಹಾಕಿದ್ದೀನಿ. ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಬೇಕು ಇದು. ಅಷ್ಟರಲ್ಲಿ ಆ ಕಡೆ ಇದಕ್ಕೆ ಒಗ್ಗರಣೆ ದ್ರಾಕ್ಷಿ ಹಾಗೆ ಗೋಡಂಬಿನ ಫ್ರೈ ಮಾಡಿ ತುಪ್ಪದಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ತುಂಬ ಸಿಂಪಲ್ ಸಿಹಿ ಪೊಂಗಲು ನೋಡಿ, ಇಷ್ಟೇ. ಕರ್ಗಿರೋವಂಥ ಬೆಲ್ಲಗೆ ಹೆಸರುಬೇಳೆ ಹಾಗೆ ಅನ್ನ ಅಕ್ಕಿ ಬೇಯಿಸ್ಕೊಂಡಿರೋ ಅನ್ನ ಅನ್ನನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ತುಪ್ಪದಲ್ಲಿ ಹುರಿದಂಥ ದ್ರಾಕ್ಷಿ ಗೋಡಂಬಿನ ಹಾಕೋದು ಅಷ್ಟೇ. ಹಾಗೆಯೇ ಒಣ ಕೊಬ್ಬರಿ ಏನು ಕಟ್ ಮಾ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಸಹ ಸೇರಿಸ್ಬೇಕು ಇದಕ್ಕೆ. ಒಂದು ಅರ್ಧ ಹಿಡಿ ಅಥವಾ ಒಂದು ಹಿಡಿ ಹಾಕಿದ್ರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೇಕಿದ್ದರೆ ನೀವು ಸ್ವಲ್ಪ ಪಚ್ಚಕರ್ಪೂರ ಬರುತ್ತಲ್ಲ ಅದನ್ನು ಹಾಕ್ಬೋದು. ಆದರೆ ನನಗೆ ಪಚ್ಚಕರ್ಪೂರದ ಸ್ಮೆಲ್ಲೇ ಇಷ್ಟ ಆಗಲ್ಲ, ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ಯಾವುದೇ ಸಿಹಿ ಅಡುಗೆಗೆ ನಾನು ಪಚ್ಚಕರ್ಪೂರನ ಹಾಕಲ್ಲ. ಇಲ್ಲಿ ಸಿಹಿ ಪೊಂಗಲ್ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಖಾರ ಪೊಂಗಲ್ಗೂ ಸಹ ರೆಡಿ ಮಾಡ್ಕೊಬಿಡೋಣ. ಇನ್ನು ಮಿಕ್ಕಿದ್ದು ಏನು ಕುಕ್ಕರ್ನಲ್ಲೇ ಬೇಳೆಯನ್ನು ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಬಿಸಿಗಿಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇತ್ತು ಅದು, ಸೊ ಹಾಗಾಗಿ ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಖಾರ ಪೊಂಗಲ್ಗೆ ಯಾವ ಹದಕ್ಕೆ ಬೇಕು ನಮಗೆ ಪೊಂಗಲ್ ಕನ್ಸಿಸ್ಟೆನ್ಸಿ ಅಷ್ಟು ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸಿಹಿ ಪೊಂಗಲ್ಗೆ ಯಾವ ಪ್ಯಾನಲ್ಲಿ ನಾನು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರ್ಕೊಂಡಿದ್ನಲ್ಲ ಅದೇ ಪ್ಯಾನಿಗೆ ಮತ್ತೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಪೊಂಗಲ್ಗೆ ಕಂಪ್ಲೀಟಾಗಿ ತುಪ್ಪದಲ್ಲಿ ಒಗ್ಗರಣೆ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಎಣ್ಣೆ ತುಪ್ಪ ಎಲ್ಲ ಏನೂ ಜಾಸ್ತಿ ಬೇಕಾಗೋದಿಲ್ಲ, ಎರಡೆರಡು ಚಮಚ ಹಾಕಿದ್ರೆ ಸಾಕು. ನೋಡಿ, ತುಪ್ಪ ಎಲ್ಲ ಬಿಸಿಯಾಗಿ ಕರಗಿದೆ. ಇವಾಗ ಇದಕ್ಕೆ ಒಂದು ಒಂದು ಅರ್ಧ ಚಮಚ ಆಗುವಷ್ಟು ಇಂಗನ್ನು ಸೇರಿಸ್ತಾ ಇದ್ದೀನಿ. ಹಿಂಗಾದ ನಂತರ ನಾವು ನಾರ್ಮಲಾಗಿ ಏನೇನು ಹಾಕ್ತೀವಿ ನೋಡಿ ಒಗ್ಗರಣೆಗೆ ಅದನ್ನೇ ಸೇರಿಸ್ಬೇಕು. ಸಾಸಿವೆ, ಜೀರಿಗೆ, ಹಾಗೆ ಕಾಳು ಮೆಣಸನ್ನು ಮಾತ್ರ ಮರಿಬಾರ್ದು ಪೊಂಗಲ್ಗೆ, ಖಾರ ಪೊಂಗಲ್ಗೆ. ಕೆಲವರು ಕುಟ್ಟಿನೂ ಸಹ ಹಾಕ್ತಾರೆ, ಅಂದರೆ ಅರ್ಧಂಬರ್ಧ ಬೇಳೆ ಮಾಡಿ. ನಾನಿಲ್ಲಿ ಹಾಗೆ ಹಾಕ್ತಾಯಿದ್ದೀನಿ, ಯಾಕೆಂದರೆ ಹಸಿಮೆಣಸಿನ್ಕಾಯು ಹಾಕ್ತಾ ಇರೋದ್ರಿಂದ ಕಾಳು ಮೆಣಸನ್ನು ಕುಟ್ಬಿಟ್ರೆ ಖಾರ ಬಿಟ್ಕೊಬಿಡುತ್ತೆ ಜಾಸ್ತಿ. ಹಾಗಾಗಿ ಒಂದು ನಾಲ್ಕರಿಂದ ಐದು ಗೋಡಂಬಿನೂ ಸಹ ಸೇರಿಸಿದ್ದೀನಿ. ಹಾಗೆಯೇ ಇಲ್ಲಿ ಇದು ಒಗ್ಗರಣೆಗೂ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಕಲರ್ ಚೆನ್ನಾಗಿ ಬರುತ್ತೆ, ಅವಾಗ ಗ್ರೀನಿಶ್ ಆಗಿ ಬರುತ್ತೆ ಪೊಂಗಲ್ದು. ಕಟ್ ಮಾಡಿಟ್ಕೊಂಡಿದ್ದಂಥ ಹಸಿಮೆಣಸಿನ್ಕಾಯಿ, ತುರಿದಿಟ್ಕೊಂಡಿದ್ದಂಥ ಶುಂಠಿನ ಹಾಕಿದ್ದೀನಿ. ಹಾಗೆಯೇ ಈ ಕಡೆ ಅನ್ನ ಹಾಗೆ ಬೇಳೆ ಕುದೀತಾ ಇದೆಯಲ್ಲ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಇನ್ನು ಮಿಕ್ಕಿದಂಥ ಏನು ಒಂದು ಹಿಡಿ ಆಗುವಷ್ಟು ಕೊಬ್ಬರಿ ತುರಿ ಇತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಈ ಕಡೆ ಒಗ್ಗರಣೆಗೆ ನೋಡಿ ಇಲ್ಲಿ ಕರ್ಬೇವಿನ ಎಲೆನೂ ಸಹ ಹಾಕಿ ಅದೆಲ್ಲ ಸ್ವಲ್ಪ ಚಿಟುಕುಟ್ಟಿದ ನಂತರ ಈ ಒಗ್ಗರಣೆನ ನಾವು ಬಿಸಿ ಮಾಡ್ಕೊಳ್ತಾ ಇದ್ದಂಥ ಖಾರ ಪೊಂಗಲ್ಗೆ ಹಾಕಿ ಮಿಕ್ಸ್ ಮಾಡೋದು. ಹಿಂದಿನ ವಿಡಿಯೋದಲ್ಲಿ ನಾನು ಮಾಡಿದಾಗ ಈರುಳ್ಳಿನ ಸೇರಿಸಿದ್ದೆ ಪೊಂಗಲ್ಗೆ. ತುಂಬ ಜನ ಕಮೆಂಟ್ ಮಾಡಿದರೆ ಪೊಂಗಲ್ಗೆ ನಾವು ಈರುಳ್ಳಿ ಹಾಕಲ್ಲ ಅಂತ. ಆ್ಯಕ್ಚುಲಿ ನಾನು ಈರುಳ್ಳಿ ಹಾಕ್ತೀನಿ, ಸ್ವಲ್ಪ ಒಂದು ಕಾಲು ಭಾಗ ಆಗುವಷ್ಟು. ಈರುಳ್ಳಿ ಹಾಕಿದ್ರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ಹಬ್ಬದ ದಿನ ಆಗಿರೋದ್ರಿಂದ ನಾನಿಲ್ಲಿ ಈರುಳ್ಳಿನ ಸ್ಕಿಪ್ ಮಾಡಿದ್ದೀನಿ. ಸೊ ನೋಡಿ, ಇಪ್ಪತ್ತು ನಿಮಿಷದ ಒಳಗಡೆ ಒಟ್ಟಿಗೆ ಅಕ್ಕಿ ಹಾಗೆ ಬೇಳೆನ ಬೇಯಿಸ್ಕೊಂಡು ಅದರಲ್ಲೇ ಸಿಹಿ ಪೊಂಗಲ್ ಹಾಗೆ ಖಾರ ಪೊಂಗಲ್ನ ಎರಡನ್ನೂ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ ಹೇಳ್ಕೊಟ್ಟಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಸಂಕ್ರಾಂತಿ ಹಬ್ಬ ಹತ್ತಿರ ಬಂತು, ನೀವು ಸಹ ಟ್ರೈ ಮಾಡಿ ನೋಡಿ. ಬಹಳ ಸಿಂಪಲಾಗಿ ಬೇಗನೆ ಆಗಿಬಿಡುತ್ತೆ ಫಟಾಫಟ್ ಅಂತ. ಒಟ್ಟಿಗೆ ಈ ರೀತಿ ಬೇಳೆ ಬೇಯಿಸ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಪರ್ಸ್ನಲಿ ನನಗೆ ಸಿಹಿ ಪೊಂಗಲ್ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಟೇಸ್ಟೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು ಇದು, ತಣ್ಣಗಾದ ನಂತರ ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ತಣ್ಣಗಾದ್ರೂ ಆನಂತರ ತಿನ್ನೋದಕ್ಕಿಂತ ಮುಂಚೆ ಸ್ವಲ್ಪ ನಾನು ಬಿಸಿ ಮಾಡಿಕೊಂಡೇ ತಿಂತೀನಿ, ಅಷ್ಟಿಷ್ಟ ನನಗೆ ಸಿಹಿ ಪೊಂಗಲ್ಲು. ಖಾರ ಪೊಂಗಲ್ಲೂ ಅಷ್ಟೇ ಮೈಲ್ಡಾಗಿತ್ತು ಖಾರ, ತುಂಬ ಏನು ಖಾರ ಖಾರ ಅಂತ ಏನಿರಲಿಲ್ಲ. ತುಂಬಾ ಎರಡು ಟೇಸ್ಟ್ ಚೆನ್ನಾಗಿತ್ತು. ಖಂಡಿತ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ.